ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಹೊನ್ನಳ್ಳಿ ದನಗಳ ಪೇಟೆಯಲ್ಲಿ ಬಂದಿದ್ದೇನೆ. ಇಲ್ಲಿ ಪ್ರತಿ ಬುಧವಾರ ಹೊನ್ನಳ್ಳಿ ಹೊನ್ನಳ್ಳಿಯಲ್ಲಿ ದನಗಳ ಪೇಟೆ ಇರುತ್ತೆ. ಬೆಳಗ್ಗೆ ಆರು ಗಂಟೆಯಿಂದಾನೇ ಹೊನ್ನಳ್ಳಿಯಲ್ಲಿ ಪೇಟೆ ಶುರುವಾಗುತ್ತೆ. ಮಧ್ಯಾಹ್ನ ಒಂದೂವರೆ ಎರಡು ಗಂಟೆವರೆಗೂ ಪೇಟೆ ನಡೀಬೋದು ನೋಡ್ರಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಪೇಟೆಯಲ್ಲಿ ಯಾವೆಲ್ಲ ಹಸುಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮ್ಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಹೊನ್ನಳ್ಳಿ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಇದು ಎಷ್ಟನೇ ಸೂಲಿಂದ ರೀ?
ಎರಡನೇ ಸೋಲು.
ಎರಡನೇ ಸೂಲು. ಅಲ್ಲಾಗ ಏನೈತ್ರಿ ಅಣ್ಣ?
ಆರಲ್ಲ ಐತೆ.
ಆರಲ್ಲು. ಗಬ್ಬ ಐತ್ರಿ ಇದು?
ಹಾ, ಗವ ಅಲ್ಲ, ಕರ ಹಾಕಿತ್ತು.
ಕರ ಹಾಕೈತ್ರಿ.
ಹಾ.
ಎಷ್ಟ್ ದಿವಸ ಐತಣ್ಣ ಕರ ಹಾಕಿ?
ಕರ ಹಾಕಿ ಹನ್ನೊಂದು ದಿನ ಆಗಿದೆ.
ಹಾಲಿಗೆ ಹೆಂಗೈತಣ್ಣ? ಎಂಟರಿಂದ ಒಂಬತ್ತು ಲೀಟ್ರು.
ಹಾ, ಎಂಟೊಂಬತ್ತು ಲೀಟರ್ ಹಾಲು.
ಸ್ವಲ್ಪ ಇದ್ರ ಮಕ ಈ ಕಡೆ ಮಾಡಿ. ಏನ್ ಹೇಳ್ತೀರಿ ವ್ಯಾಪಾರ?
ವ್ಯಾಪಾರ ಎಪ್ಪತ್ತೈದು ಹೇಳ್ತೀವಿ ನಾವು.
ಎಪ್ಪತ್ತೈದು. ಬಿಡೋದ್ರಿ?
ಅಂದಾಜು ಒಂದು ಅರವತ್ತೆರಡು ಅರವತ್ಮೂರು ಬಂದ್ರೆ ಬಿಡುತ್ತೆ.
ಅರವತ್ತರ ಮೇಲೆ.
ಅರವತ್ತರ ಮೇಲೆ.
ಫ್ರೆಂಡ್ಸ್, ಈ ಹಸು ಅರವತ್ತು ಸಾವಿರ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಹಾ.
ಬರ್ರಿ ಇಲ್ಲಿ ಮುಂದೆ ಬರ್ರಿ. ಹೇಳಿ mobile number.
Nine seven three one nine two nine eight double five.
ಅರವತ್ತು ಸಾವಿರ ಫೈನಲ್ ಬಿಡ್ತೀರಾ?
ಹಾ.
ಯೂಟ್ಯೂಬ್ ಚಾನಲ್ ಮಾತಾಡ್ತೀವಿ ನಾವು.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ. ಈ ಹಸು ಏನ್ ಹೇಳ್ತಾರೆ ಕೇಳೋಣ.
ಎರಡನೇ ಸೋಲು.
ಎರಡನೇ ಸುಲು. ಅಲ್ಲಾಗ್ರಿ?
ಸ್ವಲ್ಪ ಕಡೆಯಲ್ಲ.
ಕಡೆಯಲ್ಲು. ಏನ್ ಹೇಳ್ತೀರಾ ವ್ಯಾಪಾರ?
ವ್ಯಾಪಾರ ನಲವತ್ತಾರು ಹೇಳ್ತೀನಿ.
ಬಿಡೋದಣ್ಣ ಫೈನಲ್?
ಬಿಡೋದು ನಲವತ್ತರ ಮೇಲೆ ಬಂದ್ರೆ ಬಿಡ್ತೀವಿ.
ನಲ್ವತ್ತರ ಮೇಲೆ. ಓಕೆ. ಹಾಲಿಗೆ ಹೆಂಗೈತಣ್ಣ?
ಹಾಲು ಐದೈದು ಬರ್ತದೆ.
ಒಪ್ಪತ್ತಿಗೆ ಐದು ಲೀಟ್ರು. ಫ್ರೆಂಡ್ಸ್, ಈ ಹಸು ನಲ್ವತ್ತು ಸಾವಿರ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ? ಹೇಳಿ.
ಎಪ್ಪತ್ತೇಳು ತೊಂಬತ್ತೈದು ಮೂವತ್ತೊಂಬತ್ತು ಅರವತ್ತೇಳು ಸೊನ್ನೆ ಒಂದು.
ಹಾ. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ. ಈ ಹಸು ಏನ್ ಹೇಳ್ತಾರೆ ಕೇಳೋಣ. ಕರು ಇದ್ರಿ ಅಣ್ಣ ಇದು?
ಹಾ, ಹೆಣ್ಗರ.
ಹೆಣ್ಗರು. ಎಷ್ಟು ದಿವಸ ಐತಣ್ಣ ಹಾಕಿ?
ಹಾ, ಹೆಣ್ಗರ.
ಹಾಲಿಗೆ ಹೆಂಗೈತಣ್ಣ?
ಹಾ, ಹಾಲಿಗೆ ಚೆನ್ನಾಗೈತೆ, ಎಂಟು ಲೀಟರ್ ಐತೆ ಹಾಲು.
ಹಾಲಿಗೆ ವ್ಯಾಪಾರ ಏನ್ ಹೇಳಿರಣ್ಣ?
ಎಪ್ಪತ್ತು ಸಾವಿರ.
ಎಷ್ಟನೇ ಸೂಲಿಂದ ಇದು?
ಫಸ್ಟಿನ ಸೂಲು.
ಫಸ್ಟ್. ಬಿಡೋದಣ್ಣ ಫೈನಲ್?
ಫೈನಲ್ ಬಿಟ್ರೆ ಅರವತ್ ಮೇಲೆ ಆದ್ರೆ ಬಿಡ್ತಾನೆ.
ಅರವತ್ತರ ಮೇಲೆ. ಫ್ರೆಂಡ್ಸ್, ಈ ಹಸು ಅರವತ್ತು ಸಾವಿರ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಆಯ್ತು.
ಹೇಳಿ.
ಡಬಲ್ ಒಂಬತ್ತು ಜೀರೋ ಎರಡು ಜೀರೋ ನಾಲ್ಕು ಇಪ್ಪತ್ತಾರು ಡಬಲ್ ಐದು.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ. ಈ ಹಸು ಏನ್ ಹೇಳ್ತಾರೆ ಕೇಳೋಣ. ಎಷ್ಟನೇ ಸೂಲಿಂದ ಅಣ್ಣ ಹಸು?
ಎರಡನೇದಣ್ಣ.
ಎರಡನೇ ಸೂಲು.
ಆರಲ್ಲ ಐತಿ.
ಆರಲ್ಲು.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಅಣ್ಣ, ನೀವು ಒಂದು ವಾರ ಟೈಮ್ ಆಯ್ತು.
ಇನ್ನೊಂದು ವಾರ.
ಹಾಂ ಏನಣ್ಣ?
ಅಲ್ಲಿಗೆ ಹೆಂಗೈತಣ್ಣ? ಅಲ್ಲಿಗೆ ಒಪ್ಪತ್ತಿಗೆ ಎಂಟು ಲೀಟರ್ ಅಂತ ನೋಡ್ರಿ.
ಅಣ್ಣ, ಎಂಟು ಲೀಟ್ರ್ ಹಾಲು ಬರುತ್ತೆ. ಹಾಂ, ಒಂದು ಹೊತ್ತಿಗೆ.
ವ್ಯಾಪಾರ ಏನು ಹೇಳಿರಣ್ಣ?
ವ್ಯಾಪಾರ ಎಂಬತ್ತೈದು ಹೇಳ್ತಾನೆ.
ಎಂಬತ್ತೈದು.
ಹಾಂ, ಎಪ್ಪತ್ತೈದು ಬಂದ್ರೆ ಕೊಡ್ತೀನಿ.
ಬಿಡುದಣ್ಣ ಫೈನಲ್? ಎಪ್ಪತ್ತೈದು ಸಾವಿರ. ಫ್ರೆಂಡ್ಸ್, ಹಸು ಎಪ್ಪತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಹಾಂ, nine double zero eight zero eight zero nine zero nine.
ಹೇಳಿ. ಹಾ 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 Friends, ಇಲ್ಲೊಂದು ಹಸು ಇದೆ ನೋಡ್ರಿ, ಕಾಕೋರ್ ತಂದಿದ್ದಾರೆ ಇಲ್ಲಿ ಹೊನ್ನಳಿ ಪ್ಯಾಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು?
ನಂಜುಂಡಪ್ಪ ಅಂತ, ಶಿವಮೊಗ್ಗ ಗುರುಪುರ,
ಯಾವ್ರು ನಿಮ್ದು? ಓಕೆ, ಈ ಹಸು ಎಷ್ಟನೇ ಸೂಲಿಂದು ರೀ?
ಮೂರನೇ ಸೂಲಿಂದು.
ಮೂರನೇ ಸೂಲಿಂದು. ಬಾಯಾಗ ಹೊಸಬಾಯಿ ರೀ?
ಹಾಂ, ಹೊಸಬಾಯಿ.
ಗಬ್ಬ ಐತ್ರಿ ಕಾಕ ಇದು?
ಆ ಗಬ್ಬ
ಓಕೆ, ಇನ್ನೂ ಎಷ್ಟು ದಿವಸ ಹೋಗ್ಬೋದು?
ಇನ್ನೊಂದು ವಾರ ಹೋಗ್ಬೋದು.
ಇನ್ನೊಂದು ವಾರ. ಹಾಲಿಗೆ ಹೆಂಗೈತ್ರಿ?
ಹತ್ತು ಲೀಟ್ರು ಹನ್ನೊಂದು ಲೀಟ್ರು ಒಂದು ಟೈಮಿಗೆ ಕರ್ದೀವಿ.
ಒಪ್ಪತ್ತಿಗೆ?
ಒಪ್ಪತ್ತಿಗೆ ಹತ್ತು ಹನ್ನೊಂದು ಕರೆದಿದ್ದೀವಿ.
ಓಕೆ, ಒಪ್ಪತ್ತಿಗೆ ಹತ್ತರಿಂದ ಹನ್ನೊಂದು ಲೀಟರ್ ಹಚ್ಕೊಂಡ್ ಬರ್ಬೋದು. ವ್ಯಾಪಾರ ಕಾಕ?
ಎಂಬತ್ತು ಸಾವಿರ ಹೇಳ್ತೀನಿ.
ಎಂಬತ್ತು ಸಾವಿರ ಹೇಳ್ತೀರಾ. ಬಿಡೋದು ಕಾಕ ಫೈನಲ್?
ಹಾಂ, ಬಿಡೋದು ಒಂದು ಒಂದು ಸಾವಿರ ಎರಡು ಸಾವಿರ ಕಮ್ಮಿ.
ಬಿಡೋದು ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಹಾಂ,
ಹೇಳಿ.
ಡಬಲ್ ಒಂಬತ್ತು ಜೀರೋ ಒಂದು ಆರು ಜೀರೋ ಜೀರೋ ಐದು ಜೀರೋ ಒಂದು ಐನೂರು.
ಮಕ್ಕಳು ನೋಡು ಹಿಂದ್ಗಡೆ.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ. ಈ ಹಸು ತೋರಿಸಿ ನಿಮ್ಗೆ ಏನ್ ಹೇಳ್ತಾರೆ ಕೇಳೋಣ.
ಆ
ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ.
ನೀ ಕೇಳ್ಕೊಂಡ್ ನೋಡ್ಕೊಂಬಾರಪ್ಪ.
ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ. ಆ ಮಹೇಶ್ವರಪ್ಪ.
ನಿಮ್ಮ ಹೆಸರು? ಯಾವ್ರು ನಿಮ್ದು?
ಅರಗ್ ಬಟ್ಟೆ.
ಓಕೆ, ಈ ಹಸು ಎಷ್ಟನೇ ಸೂಲಿಂದ ರೀ?
ಇದು ಎರಡನೇದು.
ಎರಡನೇ ಸೂಲು.
ಹ್ಮ್
ಎರಡನೇ ಸೂಲಿಂದ ನೋಡ್ರಿ. ಅಲ್ಲಾಗ ಏನೈತಿ ಕಾಕ ಇದು?
ಆ ಹಾಲು ಏಳು ಎಂಟು.
ಅಲ್ಲಾಗ್ರಿ? ಹಾಲು ಒಪ್ಪತ್ತಿಗೆ ಏಳರಿಂದ ಎಂಟು ಲೀಟ್ರಾ?
ಹಾ, ಇನ್ನು ಹದಿನೈದು ದಿವಸ.
ಇನ್ನು ಎಷ್ಟು ದಿವಸ ಹೋಗ್ಬೋದ್ರಿ ಇದು? ಇನ್ನೊಂದು ಹದಿನೈದು ದಿವಸ. ವ್ಯಾಪಾರ ರೀ?
ವ್ಯಾಪಾರ ಎಪ್ಪತ್ತೈದು,
ಬಿಡೋದ್ರಿ ಫೈನಲ್?
ಫೈನಲ್ ಎಪ್ಪತ್ತೆರಡು.
ಎಪ್ಪತ್ತೆರಡು.
ಹಾ
ಓಕೆ ಫ್ರೆಂಡ್ಸ್, ಹಸು ಎಪ್ಪತ್ತೆರಡು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ನಿಮ್ ಮೊಬೈಲ್ ನಂಬರ್ ಐತಾ ಕಾಕ?
ಆಯ್ತು.
ಹೇಳಿ.
ತೊಂಬತ್ತಾರು ಮೂವತ್ತೆರಡು ನಲವತ್ತೆಂಟು ಹತ್ತೊಂಬತ್ತು ನಲವತ್ತೇಳು.
ಹಾ ಫ್ರೆಂಡ್ಸ್, ಇಲ್ಲೊಂದು ಮೂರು ಹಸುಗಳು ತಂದಿದ್ದಾರೆ ಅಣ್ಣವರು. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಅಣ್ಣವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ಮಲ್ಲೇಶಪ್ಪ.
ಯಾವ್ರು?
ಹೊಳೆಹಟ್ಟಿ.
ಇಲ್ಲಿ ಸಂತೆ ಎಷ್ಟು ಗಂಟೆಯಿಂದ ಶುರು ಆಗುತ್ತೆ ಬೆಳಿಗ್ಗೆ?
ಇಲ್ಲಿ ಬೆಳಗ್ಗೆ ಆರೂವರೆಯಿಂದ ಹನ್ನೆರಡುವರೆ.
ಮಧ್ಯಾಹ್ನ ಹನ್ನೆರಡುವರೆ ಒಂದು ಗಂಟೆ ಲಾಸ್ಟ್.
ಒಂದು ಗಂಟೆ ಲಾಸ್ಟ್.
ಓಕೆ, ಮೂರು ಹಸುಗಳು ತಂದಿರಿ?
ಹಾಂ, ಮೂರು.
ಓಕೆ, ಈ ಹಸು ಏನ್ ಹೇಳ್ತೀರಿ ವ್ಯಾಪಾರ?
ಅದಕ್ಕೆ ಎಪ್ಪತ್ತೈದು ಹೇಳ್ತೀವಿ.
ಎಪ್ಪತ್ತೈದು ಸಾವಿರ. ಇದು ಫಸ್ಟ್ನೇ ಫಸ್ಟ್ನೇ ಸೂಲ?
ಎರಡಲ್ಲ ಎರಡು ಹಾಂ, ಫಸ್ಟ್ ಎರಡಲ್ಲ ಐತಿ.
ಕರು ಹಾಕೈತೇನ್ರಿ?
ಕರ ಹಾಕೈತಿ, ಕರ ಹಾಕಿ ಆರು ಆಗೈತಿ.
ಆರು ದಿವಸ. ಹೆಣ್ಗರುನಾ?
ಹೊರಿಕರ.
ಊರಿಗರ? ಸರಿ, ಊರಿಗರ ಆಯ್ತು ನೋಡ್ರಿ.
ಐವತ್ತೆಂಟು ಹೇಳ್ತೀವಿ. ಕೊಡೋದೇ ನಾಲ್ಕಲ್ಲ ಐತಿ ನೋಡ್ಕ್ಯ.
ವ್ಯಾಪಾರ ಏನ್ ಹೇಳಿರಣ್ಣ?
ಯಾಕೆ ಎಪ್ಪತ್ತೈದು.
ಬಿಡೋದ್ರಿ ಫೈನಲ್?
ಎಪ್ಪತ್ತೊಂದು ಬಿಡ್ತೀವಿ.
ಎಪ್ಪತ್ತು. ಓಕೆ ಫ್ರೆಂಡ್ಸ್, ಈ ಹಸು ಎಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ.
ಇಲ್ಲ ನಮ್ಮ ತಕ್ಕ.
ಈ ಹಸು ಎಷ್ಟನೇ ಸೂಲಿಂದ ಅಣ್ಣ?
ಅಣ್ಣ ಇದು ಅದು ಫಸ್ಟ್ ಎರಡಲ್ಲು.
ಎರಡಲ್ಲೂ ಫಸ್ಟ್ನೇ ಸೂಲು.
ಹ್ಮ್ ಗಬ್ಬ.
ಈಗ ಗಬ್ಬ ಐತ್ರಿ? ಓಕೆ, ಇನ್ನು ಎಷ್ಟು ದಿವಸ ಹೋಗ್ಬೋದ್ರಿ?
ಏನ್ ಎರಡ್ ಮೂರ್ ಸಾವಿರ ಹೋಗತ್ತಣ್ಣ.
ಇನ್ನೊಂದ್ ಎರಡ್ ಮೂರ್ ದಿವಸ. ವ್ಯಾಪಾರ ಏನ್ ಹೇಳಿರಿ?
ತೊಂಬತ್ತೊಂದು.
ಓಕೆ, ಬಿಡೋದ್ರಿ ಫೈನಲ್?
ಎಂಬತ್ತೈದು ಬಂದು ಬಿಡ್ತೀವಿ.
ಎಂಬತ್ತೈದು. ಫ್ರೆಂಡ್ಸ್, ಈ ಹಸು ಎಂಬತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ.
ಜರ್ಸಿ ನಾಲ್ಕಲ್ಲು.
ಇಲ್ಲಿ ಒಂದು ಹಸು ಇದೆ ನೋಡ್ರಿ. ಸ್ವಲ್ಪ ಅಣ್ಣ, ಸ್ವಲ್ಪ ಒಂದ್ ನಿಮಿಷ ಈ ಕಡೆ ಬನ್ನಿ.
ಚೂರು ಇತ್ಲ ಹತ್ತ ಸರಿ ಎಲ್ಲ ಇಡೇ ಮಾಡ್ತಾರೆ. ನಾಲ್ಕಲ್ಲು.
ನಾಲ್ಕಲ್ಲು. ಸ್ವಲ್ಪ ಈ ಕಡೆ ಬನ್ನಿ.
ಜರ್ಸಿ.
ಜರ್ಸಿ ನಾಲ್ಕಲ್ಲು. ಇದು ಗಬ್ಬ ಐತ್ರಿ?
ಅದು ಗಬ್ಬ.
ಇದು ಎಷ್ಟು ದಿವಸ ಹೋಗೋದ್ರಿ?
ಒಂದು ಹದಿನೈದು ಸಾವಿರ ಟೈಮ್ ಐತಿ.
ವ್ಯಾಪಾರ?
ಐವತ್ತೆಂಟು ಹೇಳ್ತೀವಿ.
ಐವತ್ತೆಂಟು. ಬಿಡೋದ್ರಿ ಕಾಕ?
ಐವತ್ತೈದು ಬಂದು ಬಿಡ್ತೀವಿ.
ಐವತ್ತು.
ಐದು ಬಂದ್ರೆ.
ಫ್ರೆಂಡ್ಸ್, ಈ ಹಸು ಐವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ವ್ಯಾಪಾರ ಮಾಡ್ತೀರಾ? ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ತೊಂಬತ್ತೇಳು ನಲವತ್ತೊಂದು ತೊಂಬತ್ನಾಲ್ಕು ಹದಿನಾರು ಡಬಲ್ ಒಂಬತ್ತು.
ಹಾ ಹಾ ವಾರ ವಾರ ಇರ್ತೀರ ಇಲ್ಲಿ? ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ, ಬ್ರದರ್ ತಂದಿದ್ದಾರೆ ಇಲ್ಲಿ ಹೊನ್ನಳಿ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಎಲ್ಲ ತೋರಿಸ್ತಾ ಇದೀನಿ ನೋಡ್ರಿ. ಎಷ್ಟನೇ ಸೂಲಿಂದ ಅಣ್ಣ ಹಸು ಇದು?
ಮೂರನೇ ಸೋಲಣ್ಣ.
ಮೂರನೇ ಸೂಲು. ಈಗ ಗಬ್ಬ ಗಬ್ಬ ಇನ್ನು ಎಷ್ಟು ದಿವಸ ಹೋಗ್ಬೋದ್ರಿ?
ಹಾ, ಗಬ್ಬಿದೆ. ಹಾ, ಇನ್ನು ಇಪ್ಪತ್ತು ದಿವಸ ಅಣ್ಣ.
ಇನ್ನೊಂದು ಇಪ್ಪತ್ತು ದಿವಸ.
ಹಾ
ಓಕೆ, ಹಾಲಿಗೆ ಹೆಂಗೈತಣ್ಣ?
ಹಾ, ಹಾಲು ಎಂಟು ಒಂಬತ್ತು ಅಣ್ಣ.
ಹಾಲಿಗೆ ಎಂಟರಿಂದ ಒಂಬತ್ತು ಲೀಟರ್ ಒಪ್ಪತ್ತಿಗೆ.
ಹಾ,
ಓಕೆ, ವ್ಯಾಪಾರ ಏನ್ ಹೇಳಿರಿ?
ಎಂಬತ್ತೈದು ಹೇಳ್ತಾವಣ್ಣ.
ಎಂಬತ್ತೈದು ಸಾವಿರ.
ಹಾ,
ಎಂಬತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ. ಬಿಡೋದಣ್ಣ ಫೈನಲ್?
ಫೈನಲ್ ಆದ್ರೆ ಎಪ್ಪತ್ತಾರು. ಹಾ
ಎಪ್ಪತ್ತಾರು ಸಾವಿರ. ಫ್ರೆಂಡ್ಸ್, ಹಸು ಎಪ್ಪತ್ತಾರು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಹಾ, ಆಯ್ತು.
ಹೇಳಿ.
ಎಂಬತ್ತು ಎಂಬತ್ತೆಂಟು ತೊಂಬತ್ತೆರಡು ಎಂಬತ್ತೊಂಬತ್ತು ತೊಂಬತ್ತೆಂಟು.
ಹಾ, ನಿಮ್ಮ ಹೆಸರು?
ಹನುಮಂತ.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ, ಜೊತೆಯಲ್ಲಿ ಕರು ಇದೆ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಹೊನ್ನಳಿ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಎಷ್ಟನೇ ಸೂಲಿಂದ ಅಣ್ಣ ಹಸು ಇದು?
ಎಷ್ಟೇ ಸಲ?
ಫಸ್ಟ್.
ಹಾ,
ಓಕೆ, ಎಷ್ಟ್ ದಿವಸ ತನ ಕರ ಹಾಕಿದ್ದು?
ನಿನ್ನೆ ಹಾಕಿರ್ದಣ.
ಊರಿಗರಣ?
ಹಾ, ಹೊರಿಕರ.
ಓಕೆ, ವ್ಯಾಪಾರ ಏನ್ ಹೇಳಿರಣ್ಣ?
ನಾ ಅರವತ್ತೆರಡು ಹೇಳಿ.
ಅರವತ್ತೆರಡು ಸಾವಿರ. ಬಿಡೋದಣ್ಣ ಫೈನಲ್?
ಐವತ್ತರ ಮೇಲೆ.
ಐವತ್ತರ ಮೇಲೆ ಫೈನಲ್.
ಹಾ ಹಾ, ನಾವು ತಂದು ಮಾರೋದಣ್ಣ.
ರೈತರಣ್ಣ? ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ನಂಬರ್ ಇಲ್ಲ, ನಾವು ತಂದು ಮಾರೋಣ.
ಹಾ, ಅಂದ್ರೆ ವ್ಯಾಪಾರ ಮಾಡ್ತೀರಾ? ಓಕೆ, ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
Nine five nine one three nine four three zero eight.
ಹಾ, ಐವತ್ತರ ಮೇಲೆ ಫೈನಲ್.
ಹಾ.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ. ಈ ಹಸು ಏನ್ ಹೇಳ್ತಾರೆ ಕೇಳೋಣ. ಇದು ಎಷ್ಟನೇ ಸುಲಿಂದಣ್ಣ?
ನಾಲ್ಕಿರ ಮೂರನೇ ಕರಣ.
ಮೂರನೇ ಕರು.
ಹಾ.
ಓಕೆ, ಇನ್ನು ಎಷ್ಟ್ ದಿವಸ ಹೋಗ್ಬೋದಣ್ಣ?
ಹಾ, ಇನ್ನೊಂದು ಹತ್ತು ಹನ್ನೆರಡು ದಿವಸ ಹೋಗ್ಬೋದು.
ಹತ್ತರಿಂದ ಹನ್ನೆರಡು ದಿವಸ. ಹಾಲಿಗೆ ಹೆಂಗೈತಣ್ಣ?
ಹಾಲು ಒಂಬತ್ತು ಹತ್ತು.
ಒಂಬತ್ತರಿಂದ ಹತ್ತು ಲೀಟರ್ ಹೇಳ್ತಾರೆ ನೋಡ್ರಿ ಒಪ್ಪತ್ತಿಗೆ. ವ್ಯಾಪಾರ ಏನ್ ಹೇಳಿರಣ್ಣ?
ಎಂಬತ್ತಾರು ಹೇಳಿದೆ.
ಬಿಡೋದಣ್ಣ ಫೈನಲ್?
ಎಪ್ಪತ್ತೆಂಟು ಬಂದ್ರೆ ಬಿಡೋದು.
ಎಪ್ಪತ್ತೆಂಟು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ ಹಸು. ಫ್ರೆಂಡ್ಸ್, ಎಪ್ಪತ್ತೆಂಟು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ಈ ಹಸು. ನಿಮ್ಮ ಮೊಬೈಲ್ ನಂಬರ್ ಆಯ್ತಣ್ಣ?
ಆಯ್ತು.
ಹೇಳಿ.
Double seven nine five four three three six one six.
Friends, Honnali ಹಸುಗಳ ಪೇಟೆಯಲ್ಲಿ ಹೊನ್ನಳಿ ಹಸುಗಳ ಪೇಟೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್ ಫ್ರೆಂಡ್ಸ್ ಹೊನ್ನಳಿ ಹಸುಗಳ ಪೇಟೆ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ. ನಮಸ್ಕಾರ.
ಅಚ್ಚ ಹೇಗಿರ್ದಲ್ಲ ನೀವು ರಿಟರ್ನ್.
ಫ್ರೆಂಡ್ಸ್, ಇಲ್ಲಿ ಒಂದು ಗಿಡ್ಡ ಹಸು ಇದೆ ನೋಡ್ರಿ. ಇದು ಮಲೆನಾಡು ಗಿಡ್ಡ ಜವಾರಿನ?
ಏ ಮಲ್ಲ
ಏ ನಾಟಿಚೆ. ಓಕೆ, ನಾಟಿ ಹಸು ಅಂತ ನೋಡ್ರಿ.
ಮಲ್ಲ ನಾಲ್ಕು
ಇದು ಎಷ್ಟನೇ ಸುಲಿಂದ್ರಿ?
ಎಳ್ಳೆ ಸೂಲಿಂದ ಈಗ ಹಾಕಿದ್ರಿ.
ಎರಡನೇ ಸುಲು ಹಾಕಿದ್ದು ಈ ಕರು. ಓಕೆ, ಇಲ್ಲಿ ಎಷ್ಟ್ ದಿವ್ಸ ಹೋಗ್ಬೋದ್ರಿ?
ಒಂದ್ ಹದಿನೈದು ದಿವಸ ಹೋಗ್ತದೆ.
ಅಲ್ಲಿಗೆ ಹೆಂಗೈತಣ್ಣ?
ನಾಲ್ಕು ಲೀಟರ್ ಹಾಲೈತಿ.
ಒಪ್ಪತ್ತಿಗೆ ನಾಲ್ಕು ಲೀಟ್ರು. ವ್ಯಾಪಾರ ಏನ್ ಹೇಳಿರಿ?
ಮೂವತ್ತೈದು ಹೇಳ್ದೆ.
ಮೂವತ್ತೈದು ಸಾವಿರ. ಬಿಡುದ್ರಿ ಫೈನಲ್?
ಮೂವತ್ ಬಂದ್ರೆ ಬಿಡ್ತೀರಿ.
ಮೂವತ್ತು ಸಾವಿರ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
ಸೆವೆನ್ ಸಿಕ್ಸ್ ಒನ್ ಏಟ್ seven three seven two double four.
ಹಾ ಹಾ Friends, ಇಲ್ಲೊಂದು ಎರಡು ಹಸುಗಳಿದೆ ನೋಡ್ರಿ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಹೊನ್ನಳ್ಳಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಎಷ್ಟನೇ ಸುಲಿಂದ ಅಣ್ಣ ಹಸುದು?
ಎರಡು ಈಗ ಹಾಕಿ ಈಗ ಹಾಕಿದ್ರಿ
ಎರಡನೇ ಸುಲು. ಈಗ ಹಾಕಿದ್ರೆ ಎರಡನೇ ಸುಲು. ಗಬ್ಬ ಐತ್ರಿ ಇದು?
ಗಬ್ಬ.
ವ್ಯಾಪಾರ ಏನ್ ಹೇಳಿರಿ?
ನಲ್ವತ್ನಾಲ್ಕು.
ನಲವತ್ನಾಲ್ಕು ಸಾವಿರ. ಅಲ್ಲಿಗೆ ಹೆಂಗೈತಣ್ಣ?
ಐದೈದು ಬರ್ತೈತೆ ಹೊಸಲ್ಲಿ ಐದು ಬಂದದ್ದು.
ಒಪ್ಪ ಒಪ್ಪತ್ತಿಗೆ ಐದು. ಓಕೆ, ಒಪ್ಪತ್ತಿಗೆ ಐದು ಲೀಟರ್ ಹೇಳ್ತಾರೆ ನೋಡ್ರಿ. ಸುರೇಶ್ ಬರ್ಬೋದು. ಬಿಡೋದಣ್ಣ ಫೈನಲ್?
ನಲ್ವತ್ತು ನಲ್ವತ್ನಾಲ್ಕು ವ್ಯಾಪಾರ, ನಲ್ವತ್ತು ಬಂದ್ರೆ ಕೊಡು.
ಐವತ್ತು ನಲವತ್ತು. ನಲವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಈ ಹಸು ಅಣ್ಣ?
ಇದು ಎಚ್ ಎಫ್ ಇದು ಮೂವತ್ತು ಸಾವಿರ ಹೇಳ್ತೀನಿ, ಮೂರುವರೆ ನಾಲ್ಕು ಲೀಟರ್ ಹಾಲು ಬರ್ತೈತಿ.
ಮೂರ್ಲಿಂದ ನಾಲ್ಕು ಲೀಟರ್ ಹಾಲು. ಇದು ಫಸ್ಟ್ನೇ ಸುಲ.
ಹಾ, ನಲ್ವತ್ನಾಲ್ಕು ಹೇಳ್ದೆ. ಹಾ, ಗಬ್ಬ ಗಬ್ಬ. ಏ ಫಸ್ಟ್ನೇ ಸೂಲ್ ಇದು.
ಇದು ಗಬ್ಬ ಐತಣ್ಣ?
ಹಾ, ಅಲ್ಲ ಹಾಲು ಮೂರುವರೆ ನಾಲ್ಕು ಬರ್ತದೆ.
ಹಾಲು ಮೂರ್ಲಿಂದ ನಾಲ್ಕೂವರೆ ಲೀಟರ್ ನಾಲ್ಕು ಲೀಟ್ರು. ವ್ಯಾಪಾರ ಏನ್ ಹೇಳಿರಣ್ಣ?
ಹಾ, ಎಚ್ ಎಫ್ ಮೂವತ್ತೆರಡು ಹೇಳ್ತೀನಿ, ಬಿಡೋದು ಒಂದು ಇಪ್ಪತ್ತೆಂಟು ಬಂದ್ರೆ ಕೊಡ್ತೀನಿ.
ವ್ಯಾಪಾರ ಬಿಡೋದು ಇಪ್ಪತ್ತೆಂಟು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ನೋಡ್ರಿ ಹಸು. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಹಾ, nine four eight one nine eight four five seven three.
ಹೇಳಿ.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡಿ, ಕಾಕೋರ್ ತಂದಿದ್ದಾರೆ ಹೊನ್ನಾಳಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ.
ಬಾರ ಈ ಕಡೆ ನಿಂತ್ಕೊಬಾರು.
ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಹೇಳ್ರಿ. ಆಂಜನೇಯ ಅಂತ, ಮಲೆಬೆನ್ನೂರು.
ಯಾವ್ರು? ಮಲೆಬೆನ್ನೂರು. ಓಕೆ, ಇದು ಎಷ್ಟನೇ ಸೂಲಿಂದ್ರಿ ಹಸು?
ಇದು ಎಳ್ಳೆ ಸೋಲಿನ್ರಿ, ಎಳ್ಳೆ ಸೋಲು, ಎಳ್ಳೆ ಸೋಲು.
ಸ್ವಲ್ಪ ಈ ಕಡೆ ಬಾ ಅಣ್ಣ. ಎರಡನೇ ಸೂಲು.
ಹಾ
ಗಬ್ಬ ಐತಿರ್ದು?
ಹಾ, ಗಬ್ಬ ಐತೆ.
ಇನ್ನು ಎಷ್ಟು ದಿವಸ ಹೋಗೋದಣ್ಣ?
ಇನ್ನೊಂದು ಇಪ್ಪತ್ತು ದಿವಸ ಐತ್ರಿ ಟೈಮ್.
ಇನ್ನೊಂದು ಇಪ್ಪತ್ತು ದಿವಸ. ಹಾಲಿಗೆ ಹೆಂಗೈತಣ್ಣ?
ಹನ್ನೊಂದು ಲೀಟ್ರ್ ಹಾಲು.
ಒಪ್ಪತ್ತಿಗೆ ಹನ್ನೊಂದು ಲೀಟ್ರು.
ಹಾ, ಒಪ್ಪತ್ತಿಗೆ
ಓಕೆ, ವ್ಯಾಪಾರ ಅಣ್ಣ?
ತೊಂಬತ್ತು ಸಾವಿರ ಹೇಳ್ತಾರೆ,
ಬಿಡುದಣ್ಣ ಫೈನಲ್ ಬಿಡುದು?
ಸಾವಿರ ಹೆಚ್ಚು ಕಮ್ಮಿ. ಹನ್ನೊಂದು ಲೀಟ್ರ್ ಹಾಲು ಗ್ಯಾರಂಟಿ ಅಲ್ಲ.
ಹಾ, ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಹಾ, double nine double zero three double six five nine eight.
ಹೇಳಿ. ರೈತನ ವ್ಯಾಪಾರಸ್ಥರಣ್ಣ?
ವ್ಯಾಪಾರಸ್ಥರು.